ಭಗವಾನ್. ಅದು ಭಗವದ್ಗೀತಾ. ಶ್ಲೋಕ ಓದಿದ್ರೆ ಶೋಕ ಹೋಗತ್ತೆ. ಆ ಭಗವದ್ಗೀತನ ಓದಿ ಅರ್ಥ ಮಾಡಿಕೊಂಡು ಅಳವಡಿಸ್ಕೋಬೇಕ್ರಿ. ಯಾರು ಯೋಗಿ? ಧ್ಯಾನ ಮಾಡಿದ್ರೆ ಧ್ಯಾನಿ. ಧ್ಯಾನ ಮಾಡೋರ್ನೇನಂತಾರ? ಧ್ಯಾನಿ. ಯಾರನ್ನ ಯೋಗಿ ಅಂತಾರ? ಯೋಗ ಅಂದರೆ ಕಲೈಕೆ, ಹೌದಲ್ವ? ಹೆಂಡತಿ ಮಕ್ಕಳು ಒಂದಾದರೆ ಆನಂದ, ತಾಯಿ ತಂದೆ ಒಂದಾದರೆ ಆನಂದ, ಮಿತ್ರರು ನಾವು ಒಂದಾದರೆ ಆನಂದ, ಆತ್ಮದ ಜೊತೆಗಿದ್ದರೆ ಪರಮಾನಂದ.
ఎంత ఎంత చక్కనిదో ధ్యానం,
ಹೌದಾ? ಯಾರ ಜೊತೆಗಿರಬೇಕು?
ఎంత తేజోవంతమైనదో ధ్యానం,
ಈ ಶಿವ, ಈ ರಾಮ, ಈ ಬ್ರಹ್ಮ.
ఎంత యశోవంతమైనదో ధ్యానం,
ಈ ಜೊತೆಗಿರ್ಬೇಕಂದ್ರೆ ಅಡ್ಡ ಯಾರು?
ఎంత ప్రశాంతమో ధ్యానం, ఎంత ప్రబోధ.
ಮನಸ್ಸು, ಯೋಚನೆ. ಯೋಚನೆ ಇದ್ದರೆ ನಾವು ಈ ಭಗವಂತನಿಗೆ ದೂರ ಇರ್ತೀವಿ. ಯೋಚನೆ ಇಲ್ಲಂದ್ರೆ ಈ ಭಗವಂತನ ಜೊತೆಗಿರ್ತೀವಿ. ಈ ಭಗವಂತನ ಜೊತೆಗಿದ್ದರೆ ಪರಮಾನಂದ. ನಾನು ಬದ್ರಿನಾಥ್ ಹೋದೆ, ಸೂರ್ಯ ಭಗವಾನ್ ನೋಡ್ತಾ ನಿಂತ್ಕೊಂಡೆ. ಒಂದು ಚಿಕ್ಕ ಮೋಡ ಅಡ್ಡ ಬಂತು. ಏನಾಗುತ್ತೆ? ಬೆಳಕು ಪ್ರಕಾಶ ಕಡಿಮೆ ಆಗುತ್ತೆ. ಸೂರ್ಯ ಭಗವಾನ್ ಹೇಳ್ತಾ ಇದ್ದಾನೆ, ಈ ಲೋಕಕ್ಕೆಲ್ಲ ಬೆಳಕು ಕೊಡು, ನನ್ನನ್ನು ಚಿಕ್ಕ ಮೋಡ ಮುಚ್ಚಿಕೊಂಡರೆ ನನ್ನ ಬೆಳಕು ಪ್ರಕಾಶವು ಕಡಿಮೆ ಆಗುತ್ತೆ. ಈ ಜಗತ್ತಿಗೆಲ್ಲ ಪ್ರಕಾಶ ಕೊಡು, ಈ ಸೂರ್ಯಕ್ಕೆ ನಿಮ್ಮ ಯೋಚನೆ ಒಂದು ಮೋಡ. ಧ್ಯಾನ ಮಾಡು, ಆ ಮೋಡನ ತೆಗೆದು ಬಿಡು, ಈ ಬೆಳಕು ಜಗತ್ತೆಲ್ಲ ವ್ಯಾಪಿಸತ್ತೆ. ನೋಡಿದ್ರೆ ಈ ಭಗವಂತನಿಗೆ ಯಾರು ಅಡ್ಡ? ಯೋಚನೆ ರೀ. ಯಾವಾಗ ಯೋಚನೆ ಇರುತ್ತೋ ಮನಸ್ಸು, ಬುದ್ಧಿ ಕೆಲಸ ಮಾಡಲ್ಲ. ಮನಸ್ಸು ಕೆಲಸ ಮಾಡುತ್ತೆ, ಬುದ್ಧಿ ಎಲ್ಲ ಕೆಲಸ ಮಾಡುತ್ತೆ. ಈ ಮನಸ್ಸು ದೇಹಕ್ಕೆ ಸಂಬಂಧವಿರೋದು, ಬುದ್ಧಿ ಆತ್ಮಗೆ ಸಂಬಂಧವಿರೋದು. ಮನಸ್ಸು ಮಾನವ ಶಕ್ತಿಯಿಂದ ಕೆಲಸ ಮಾಡುತ್ತೆ, ಬುದ್ಧಿ ದಿವ್ಯ ಶಕ್ತಿಯಿಂದ ಕೆಲಸ ಮಾಡುತ್ತೆ. ಮನಸ್ಸು ಫೈವ್ ಸೆನ್ಸಸ್ಗಿಂದ ಕೆಲಸ ಮಾಡುತ್ತೆ, ಬುದ್ಧಿ ಸಿಕ್ಸ್ ಸೆನ್ಸಿಂದ ಕೆಲಸ ಮಾಡುತ್ತೆ. ಹೌದಾ? ಈ ದೇಹ ಮನಸ್ಸು ಒಂದಾದರೆ ಕರ್ಮಯೋಗ, ಬುದ್ಧಿ ಆತ್ಮ ಒಂದಾದರೆ ರಾಜಯೋಗ, ಈ ಆತ್ಮ ಸರ್ವಾತ್ಮ ಒಂದಾದರೆ ಪರಮಯೋಗ. ಇವಾಗ ನೀವು ಕೇಳಿಸ್ಕೊತಾ ಇದ್ರಿ, ನಾನು ಹೇಳ್ತಾ ಇದ್ದೀನಿ, ಈ ಮಾಡೋ ಕೆಲಸನೇ ಕರ್ಮ ಅಂತಾರೆ. ಯಾವುದೇ ಕರ್ಮ ಮಾಡಲಿ ಕರ್ಮಯೋಗದಿಂದ ಮಾಡಬೇಕು. ಏನು ಕರ್ಮಯೋಗ ಅಂದರೆ ದೇಹ ಮನಸ್ಸು ಒಂದಾಗಿ ಆ ಕೆಲಸ ಮಾಡಬೇಕು. ಇವಾಗ ನಿಮ್ಮ ಮನಸ್ಸಲ್ಲಿ ಇಲ್ಲಂದರೆ ನನ್ನ ಮಾತು ಕೇಳಿಸ್ಕೊಳ್ತಾರೆ ಇಲ್ಲ ರೀ. ಹಾಂ, ಕೇಳಿಸ್ಕೊಳ್ಳೋದು ಮನಸ್ಸು, ಕಿವಿ ಅಲ್ಲ. ಎಲ್ಲೋ ಹೋಯ್ತು ಮನಸ್ಸು, ಫೇಲ್. ಇಲ್ಲಿ ಕೇಳಿಸ್ಕೊಳ್ಳೋಕೆ ಬಂದಿದ್ರಿ, ಕೇಳಿಸ್ಕೊಳ್ಳಿಲ್ಲ, ಇದು ವಿಜಯನ ಇಲ್ಲ, ಫೇಲ್ಯೂರ್ ಆಗತ್ತೆ.
ಕ್ಷಣ ಕ್ಷಣ ನಮ್ಮ ಜೀವನದಲ್ಲಿ ಏನು ಕೆಲಸ ಮಾಡಿದ್ರೇನು ನಮಗೆ ವಿಜಯ ಬೇಕು, ಸಕ್ಸಸ್ ಬೇಕಂದರೆ ನಾವು ಯೋಗಿ ಆಗಿರಬೇಕು. ಯಾರು ಯೋಗಿ? ಕಣ್ಣು ಮುಚ್ಚಿದ್ದರೆ ಮನಸ್ಸೆಲ್ಲೋ ಹೋಗ್ತಾ ಇದೆ ಮಂಗ. ಏನು ಮಾಡಬೇಕು? ಉಸಿರಿನ ಜೊತೆಗೆ ಉಸಿರಾರು ಗುರುಗಳು. ನಿಮ್ಮ ಉಸಿರು ನಿಮ್ಮ ಗುರುಗಳು, ನನ್ನ ಉಸಿರು ನನ್ನ ಗುರುಗಳು. ಇಲ್ಲಿ ಯಾರು ಗುರುಗಳಿಲ್ಲ. ಈ ಪಿರಮಿಡ್ ಸೊಸೈಟಿದಲ್ಲಿ ಯಾರು ಎಲ್ಲರ ಗುರುಗಳು ಯಾರು? ಉಸುರೇ. ನಿಮ್ಮ ಉಸಿರು ನಿಮ್ಮ ಗುರುಗಳು, ನನ್ನ ಉಸಿರು ನನ್ನ ಗುರುಗಳು. ಗುರುಗಳ ಜೊತೆಗೆ ಯಾರನ್ನು ಕೂಡಿಸ್ಬೇಕು? ಈ ಮನಸ್ಸು ಮಂಗ. ಗುರುಗಳೆಲ್ಲ ಹೋಗ್ತಾರ? ಎಲ್ಲಿ ಹೋಗಲ್ಲ, ಕಾಯ್ತಾ ಕೂತ್ಕೊಂಡಿದ್ದಾರೆ. ಈ ಮಂಗ ಶಿಷ್ಯ ಯಾವಾಗ ಬರ್ತಾನೋ ಜ್ಞಾನ ಕೊಡೋಣ ಅಂತ. ಇದು ಧರ್ಮ, ನಮ್ಮ ಧರ್ಮ. ಆ ಮಂಗ ಆ ಶಿಷ್ಯನ ಗುರುಗಳ ಜೊತೆ ಕೂರಿಸ್ಬೇಕು. ಜ್ಞಾನ ಏನು ಕೊಡ್ತಾನ ಗುರುಗಳು? ಜ್ಞಾನ ಕೊಡ್ತಾರೆ. ಎಷ್ಟು ಕೊಡ್ತಾರ? ಅನಂತವಾದ ಜ್ಞಾನ ಕೊಡ್ತಾರ್ರಿ, ಚೂರು ಜ್ಞಾನ ಕೊಡಲ್ಲ. ಆ ಗುರುಗಳು ದಾರಿ ತೋರಿಸ್ತಾರೆ. ಜ್ಞಾನ ಒಳಗಿದೆ, ನಿನ್ನ ಅಂತರಂಗದ ಒಳಗೆ ಪ್ರವೇಶವಾಗು. ಹೌದಲ್ವಾ? ನಮ್ಮ ಒಳಗೆ ಪ್ರವೇಶವಾಗಬೇಕು, ಅಲ್ಲಿದೆ ಆತ್ಮಜ್ಞಾನ. ನಿನ್ನ ಒಳಗೆ ನೀನು ಪ್ರವೇಶವಾಗು, ನಿನ್ನ ಅಂತರಂಗದ ಒಳಗೆ ಪ್ರವೇಶವಾಗು, ಅಂತರ್ಯಾತ್ರೆ ಮಾಡು, ಇನ್ನರ್ ಜರ್ನಿ ಮಾಡಂದ್ರೆ ಇದು ಎಲ್ಲಾಗತ್ತಪ್ಪ ನಮಗೆ? ಋಷಿಗಳು, ಯೋಗಿಗಳು ಹಿಮಾಲಯದಲ್ಲ ಅವ್ರಿಗೆ ಆಗತ್ತೆ ಅಂತ ಎಲ್ಲರೂ ಅನ್ಕೊಂತ ಇದ್ದಾರೆ. ಒಳಗಂದ್ರೆ ಏನು ಕಿಡ್ನಿ, ಲಿವರ್, ಹಾರ್ಟ್ ಅಲ್ಲ ರೀ. ಬಾಹ್ಯ ಚೈತನ್ಯ, ಅಂತರ್ಚೈತನ್ಯ, ಪರಿಚೈತನ್ಯ, ಮಹಾಪರಿಚೈತನ್ಯ. Outer conscious, inner conscious, sub conscious, super conscious. ಒಳಗಂದ್ರೆ ಚೈತನ್ಯದ ಒಳಗೆ. ಅಷ್ಟು ಒಳಗೋದ್ರೆ ಏನು ಏನಿದೆ? ಜ್ಞಾನ ಭಾಂಡಾಗಾರವಿದೆ. ಎಷ್ಟು ಜ್ಞಾನವಿದೆ ಅಂದರೆ ನಿನ್ನ ಅಂತರಂಗ ಕೋಟಾನುಕೋಟಿ ಮಹಾ ಪಸಿಫಿಕ್ ಸಮುದ್ರಗಳು ಅಷ್ಟು ವಿಶಾಲವಾಗಿರುವುದು. ಬುದ್ಧ ಭಗವಾನನ ನೀವೆಲ್ಲ ಜ್ಞಾನ ಹೊಂದಿದ್ದೀರಿ ಸ್ವಾಮಿ ಅಂದರೆ, ಇಲ್ಲಪ್ಪ, ಒಂದು ಡ್ರಾಪ್ ಆಫ್ ವಾಟರ್ ಓಷನಲ್ಲಿ ಒಂದು ಡ್ರಾಪ್ ಹೊಂದಿದ್ದೀನಿ ಅಂತಾನೆ. ಎಷ್ಟಿದೆ ಒಂದದು? ಕೊನೆಯಿಲ್ಲರಿ ಅಂತ ಅನಂತವಾದ ಜ್ಞಾನ. ಅದೆಲ್ಲಿದೆ? ಒಳಗೋಗ್ಬೇಕು. ಒಳಗೋಗ್ಬೇಕಂದ್ರೆ ಏನು ಮಾಡಬೇಕು? ಇವಾಗ ನಾನು ಮಾತಾಡ್ತಾ ಇದ್ದೇನೆ, ನನ್ನ ದೇಹ ಕೆಲಸ ಮಾಡ್ತಾ ಇದೆ, ನನ್ನ ಮನಸ್ಸು ಕೆಲಸ ಮಾಡ್ತಾ ಇದೆ. ನಾನು ಇವಾಗ ಹೊರಗಿದ್ದೀನಿ ರೀ, ನಾನು ಹೊರಗಿದ್ದೀನಿ, ಎರಡು ಕೆಲಸ ಮಾಡ್ತಾ ಇದ್ದಾವ. ಈ ಎರಡು ಕಾಲು ಜೋಡಿಸಿದ್ದೀನಿ, ಎರಡು ಬೆರಳು ಜೋಡಿಸಿದ್ದೀನಿ, ಕಣ್ಣು ಮುಚ್ಚಿದ್ದೀನಿ. ಕಣ್ಣು ಮುಚ್ಚಿದರೆ ಬಾಯಿ ಮುಚ್ಕೊಳ್ಳುತ್ತೆ.
ದೇಹದ ಕೆಲಸ ನಿಂತೋಯ್ತಾ? ನಿಂತೋಯ್ತಲ್ಲ, ಆವಾಗೇನಾಗುತ್ತೆ? ಬ್ರಹ್ಮರಂಧ್ರ ತೆಗೆದುಕೊಳ್ಳುತ್ತೆ. ಇದು ತೆಗೆದುಕೊಂಡೇ ಇರುತ್ತೆ. ನೂರು ಪಟ್ಟು ಶಕ್ತಿನ ಉಳಿಸ್ಕೊಂತೀವಿ ನಾವು. ದೇಹದ ಕೆಲಸ ನಿಂತೋದ್ರೆ ನೂರು ಪಟ್ಟು ಶಕ್ತಿನ ಉಳಿಸ್ಕೊಂತೀವಿ. ಅದಕ್ಕೆ ಕಣ್ಣಿಗೆ ಬಾಗಿಲಿದೆ, ಬಾಯಿಗೆ ಬಾಗಿಲಿದೆ. ಮೂಗು ಬಾಗಿಲಿದೆಯಾ? ಕಿವಿಗೆ ಬಾಗಿಲಿದೆಯಾ?